ಕಲುಷಿತ ನೀರಿನಿಂದ ಕೃಷ್ಣಾ ನದಿಯಲ್ಲಿರುವ ಜಲಜೀವಿಗಳ ಮಾರಣಹೋಮ ನಡೆಯುತ್ತಿದೆಯಾ ಎಂದು ಭಾಸವಾಗುತ್ತಿದೆ. ಅಥಣಿ ತಾಲೂಕಿನ ಶಿರಹಟ್ಟಿ ಗ್ರಾಮದ ಹೊರವಲಯದ ಕೃಷ್ಣಾ ನದಿ ತೀರದಲ್ಲಿ ರಾಶಿಗಟ್ಟಲೆ ಮೀನು ಸತ್ತು ಕೊಳೆತ ಸ್ಥಿತಿಯಲ್ಲಿ ಕಂಡುಬಂದಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಇಲಾಖೆ ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಕಾರ್ಖಾನೆಗಳ ಕೆಮಿಕಲ್ ಮಿಶ್ರಿತ ನೀರಿನ ಪರಿಣಾಮದಿಂದ ಜಲಜೀವಿಗಳ ಮಾರಣಹೋಮ ನಡೆಯುತ್ತಿದೆ ಎಂಬ ಆರೋಪ ಕೇಳಿ ಬಂದಿದೆ. ನದಿ ಪಾತ್ರಗಳಲ್ಲಿ ಕೊಳೆತ ಸ್ಥಿತಿಯಲ್ಲಿ ರಾಶಿಗಟ್ಟಲೆ ಮೀನುಗಳು ಸತ್ತು ಬಿದ್ದ ಪರಿಣಾಮ ನದಿ ನೀರು ಹಾಗೂ ಸುತ್ತಮುತ್ತಲಿನ ವಾತಾವರಣ ಕಲುಷಿತಗೊಂಡಿದೆ. ಇಂತಹ ಕಾರ್ಖಾನೆಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಕೃಷ್ಣಾ ನದಿ ಜಲ ಶುದ್ಧೀಕರಣಕ್ಕೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಸಕ್ಕರೆ ಕಾರ್ಖಾನೆಗಳು ಇರುವುದರಿಂದ ಸಕ್ಕರೆ ಕಾರ್ಖಾನೆಯ ಒಂದು ಮಳ್ಳಿ ಬಿಟ್ಟದ್ರಿಂದ ಯಾವ ಕಾರ್ಖಾನೆಯವ್ರು ಬಿಟ್ಟಾರೋ ಅದು ನಮ್ಗೆ ತಿಳಿದು ಬಂದಿಲ್ಲ. ಯಾವ ಕಾರ್ಖಾನೆ ಅಥಣಿ ತಾಲೂಕದವ್ರು ಬಿಟ್ಟಾರೋ ಏನು ಜಮಖಂಡಿ ತಾಲೂಕದವ್ರು ಬಿಟ್ಟಾರೋ ಗೊತ್ತಿಲ್ಲ. ಆದರೂ ಸಹ ನದಿ ನೀರಿನಲ್ಲಿ ಎಲ್ಲ ಮೀನುಗಳು ಸತ್ತು ನೀರಿನಲ್ಲಿ ಮೇಲೆ ತೇಲಾಡ್ತಿವೆ ಮತ್ತು ದಡದಲ್ಲಿ ಅಷ್ಟು ಬಂದು ಮೀನುಗಳು ಹತ್ತಿವೆ. ಆದರೂ ಈ ನೀರಿನೊಳಗೆ ಗಬ್ಬಂತ ವಾಸನೆ ಜೋರಾಗಿದೆ. ಆದ ಕಾರಣ ದನಕರುಗಳು ಸಹ ನೀರು ಕುಡಿತಾ ಇಲ್ಲ ಮತ್ತು ನದಿ ದಡದಲ್ಲಿ ಈ ರೈತರು ಕೂಡ ಬಂದು ನಿಲ್ಲುವುದ ಆಗ್ತಾ ಇಲ್ಲ. ಅಷ್ಟು ಒಂದು ವಾಸನೆ ಇರೋದ್ರಿಂದ ಮತ್ತು ಮೀನುಗಾರರ ಜೀವನ ಒಂದು ಮೀನಿನ ಮೇಲೆ ಬದುಕುವಂಥ ಒಂದು ಮೀನುಗಾರರ ಜೀವನ ಸುಖ ಒಂದು ವ್ಯಥೆಯಲ್ಲಿದ್ದಾರೆ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಪರಿಗಣಿಸಿ ಇದನ್ನು ಚೌಕಶಿ ಮಾಡಿ ಈ ನದಿ ನೀರಿನಲ್ಲಿ ಯಾರು ಮಳೆ ನೀರನ್ನು ಬಿಟ್ಟಿದ್ದಾರೆ ಅನ್ನುವಂಥ ಚೌಕಶಿ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಈಗಾಗಲೇ ಸಾಕಷ್ಟು ಜನರು ಇಲ್ಲಿ ಒಂದು ತ್ರಾಸುಗಳನ್ನು ನೋಡಿದ್ರೆ ಈ ನದಿ ನೀರಿನಲ್ಲಿ ಬಂದು ಒಂದು ನೀರು ಕುಡಿಯಲು ಸುಖ ಯೋಗ್ಯವಾದಂಥ ನೀರಿಲ್ಲ. ನೀರನ್ನು ಸಹ ಪರಿಷ್ಕರಣೆ ಮಾಡಬೇಕು. ಆದ ಕಾರಣ ಇಲ್ಲಿ ಸಾಕಷ್ಟು ನಿಮಗೆ ಮೀನುಗಳು ಕಾಣಿಸ್ತಾ ಇವೆ.
Santosh Badakambi, KMM Kannada news, Athani.